ನಮಸ್ಕಾರ ಗೃಹಲಕ್ಷ್ಮಿಯರಿಗೆ. ಇವಾಗ ವಿತ್ ಪ್ರೂಫ್ ನಿಮಗೆ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಯಾಕಂದ್ರೆ ಬಹಳಷ್ಟು ಜನ ಗೃಹಲಕ್ಷ್ಮಿ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳಿ ನಾವು ಹೇಳ್ತಾ ಇದೀವಿ. ಕಮೆಂಟ್ ಅಲ್ಲಿ ಹೇಳ್ತೀರಾ, ನೀವು ಸುಳ್ಳು ಮಾಹಿತಿನ ಕೊಡ್ತೀರಾ, ನಮ್ಗೆ ಹಣ ಬರ್ತಿಲ್ಲ ಅಂತ ಹೇಳಿ. ಸೊ ಯಾರಿಗೂ ಬೇಜಾರಾಗದ್ ಬೇಡ. ವಿತ್ ಪ್ರೂಫ್ ಗೃಹಲಕ್ಷ್ಮಿಯ 11, 12, 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳಿ ಪ್ರೂಫ್ ನ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರತಿ ಸತಿ ಗೃಹಲಕ್ಷ್ಮಿ ವಿಡಿಯೋಗಳನ್ನ ಮಾಡಿದಾಗ ಅತಿ ಶೀಘ್ರದಲ್ಲಿ ಹಣ ರಿಲೀಸ್ ಆಗುತ್ತೆ. ಸ್ಪೆಷಲಿ 12, 13ನೇ ಕಂತಿನ ಹಣ. ಯಾಕೆ ಅಂತ ಹೇಳಿದ್ರೆ 11ನೇ ಕಂತಿನ ಹಣ ಬಹುಶಃ ಕಡೆಯವರಿಗೆ ಬಂದಾಯ್ತು. 12 ಹಾಗೆ 13ನೇ ಕಂತಿನ ಹಣ ಈ ತಿಂಗಳು ಎಂಡಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಅನೌನ್ಸ್ಮೆಂಟ್ ನ ಆಲ್ರೆಡಿ ಮಾಡಿದ್ದಾರೆ. ಆದ್ರೆ ಯಾವತ್ತು ಬರುತ್ತೆ ಅನ್ನೋದೇ ಇವಾಗ ಕ್ವಶನ್ ಮಾರ್ಕ್ ಆಗಿರೋದು. ಯಾಕೆ ಅಂದ್ರೆ ಎಲ್ಲೂ ಸಹ ದಿನಾಂಕನ ಮೆನ್ಷನ್ ಮಾಡಿಲ್ಲ, ಫಸ್ಟ್ ಪಾಯಿಂಟ್. ಹಾಗೇನೆ ಬೇರೆಯವರ ಚಾನೆಲ್ಗಳು ಅಥವಾ ನೀವು ಮೀಡಿಯಾಗಳಲ್ಲಿ ನೋಡಿ ಸಹ ಇವತ್ತು ಬರುತ್ತೆ, 4000 ಇವತ್ತು ಜಮಾ ಆಗುತ್ತೆ ಅಂತ ಹೇಳಿ ನೋಡಿ ಕನ್ಫ್ಯೂಷನ್ ಆಗ್ತೀರಾ, ಆಮೇಲೆ ಬಂದು ಕಮೆಂಟ್ನ ಹಾಕ್ತೀರಾ. ಸೊ ಇವಾಗ ನಾನ್ ಹೇಳೋದಕ್ಕಿಂತ ಸಚಿವೆ ಆಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದಷ್ಟು ಮಾತುಗಳನ್ನ ಆಡಿದ್ದಾರೆ, ಕೇಳಿಸ್ಕೊಂಬನ್ನಿ, ನಂತರ ನಿಮ್ಗೆ ವಿಡಿಯೋನ ಮುಂದುವರ್ಸೋಣ.
ಯೋಜನೆಯಲ್ಲಿ ಹಣ ಮಹಿಳೆಯರಿಗೆ ಬರ್ತಾ ಇಲ್ಲ, 2 ತಿಂಗಳಿಂದ ಹಾಗೆ ಇದೆ ಅಂತ ಹೇಳಿ ಅದ್ರದ್ದೊಂದು ಕ್ಲಾರಿಟಿ.
ನಾನು ಪದೇ ಪದೇ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಒಂದು ಕೊನೆ ಕ್ಲಾರಿಟಿ ಕೊಡ್ತೀನಿ. ಗೃಹಲಕ್ಷ್ಮಿ ಇದು ನಿತ್ಯ, ಇದು ಸತ್ಯ, ಇದು ಯಾವತ್ತೂ ಬಂದ್ ಆಗಲ್ಲ.
ಅಮೌಂಟ್ ಬಂದಿಲ್ಲ ಅನ್ನೋದು ಮೇಡಮ್ ಪ್ರಶ್ನೆ.
ಅಲ್ಪಸಂಖ್ಯಾತರಿಗೂ ಕೂಡ ಸಿಗ್ತಾ ಇಲ್ಲ ಅನ್ನುವಂಥದ್ದು ಇದೆ. ಅವರಿಗೆ ಒಂದ್ಸಲನೂ ಕೂಡ ಸಿಕ್ಕಿಲ್ಲ.
ನೋಡಿ, ಅವ್ರಿಗೆ ಆರ್ಡರ್ ಯಾವತ್ತೂ ಬಂದ್ ಆಗಲ್ಲ.
ಅಮೌಂಟ್ ಬಂದಿಲ್ಲ ಅನ್ನೋದು ಮೇಡಮ್ ಪ್ರಶ್ನೆ.
ಅಲ್ಪಸಂಖ್ಯಾತರಿಗೂ ಕೂಡ ಸಿಗ್ತಾ ಇಲ್ಲ ಅನ್ನುವಂಥದ್ದು ಇದೆ. ಅವರಿಗೆ ಒಂದ್ಸಲನೂ ಕೂಡ ಸಿಕ್ಕಿಲ್ಲ.
ನೋಡಿ, ಅವ್ರಿಗೆ ಆರ್ಡರ್ ಕೊಟ್ಟಿಗೆ ನಾನೀಗ 3 ತಿಂಗಳಾಯ್ತು, ಸರಿನಾ? ಸೊ ಈಗ 2 ತಿಂಗಳು ಕೊಟ್ಟಿಲ್ಲ ಅಂತ ತಾವೇ ಹೇಳ್ತಾ ಇದ್ದೀರ. ಅವ್ರು ಯಾವಾಗ ನಾವು ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿದ್ದೀವೋ ಆ ತಿಂಗಳದಿಂದ ಅವ್ರಿಗೆ 2000 ರೂಪಾಯಿ ರಿಸರ್ವ್ ಇರುತ್ತೆ. ನಾವು ಯಾವತ್ತು ಹಾಕ್ತೀವೋ ಅವ್ರಿಗೆ, ಅವರು ತಿಂಗಳು 2 ತಿಂಗಳಾಗಿದ್ರೆ 4000 ಹೋಗುತ್ತೆ, 3 ತಿಂಗಳಾಗಿದ್ರೆ 6000.
ಅರಿಯರ್ಸ್ ಜೊತೆ ಹೋಗುತ್ತೆ.
100%. ಇವತ್ತು ಗೃಹಲಕ್ಷ್ಮಿಗೆ 2 ತಿಂಗಳು ದುಡ್ಡು ಹಾಕಿಲ್ಲ ಅಂತಂದ್ರೆ ನೆಕ್ಸ್ಟ್ ಹೋಗೋದು ಅವ್ರಿಗೆ 4000 ಅಲ್ಲ, 6000, 3 ತಿಂಗಳದ್ದು ಹೋಗುತ್ತೆ. ಈ 2000 ಡಿಲೀಟ್ ಮಾಡಿ ಮುಂದೆ ಹೊಸದಂತ ಲೆಕ್ಕ ಇಲ್ಲ. ಇದು ಸತ್ಯ, ಇದು ನಿಜ.
ಸೊ ಇವಾಗ ನೀವು ಕೇಳಿಸ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ಹೇಳಿದ್ದಾರೆ ಅಂತ. ಸೊ ನಾನು ಪ್ರೀವಿಯಸ್ ವಿಡಿಯೋಲ್ಲೂ ಹೇಳ್ದೆ ನಿಮಗೆ, ಗೃಹಲಕ್ಷ್ಮಿ ಅರ್ಜಿನ ಸಲ್ಲಿಸಕ್ಕೆ ನಿಮ್ಗೆ ಯಾವುದೇ ರೀತಿಯಾಗಿರುವಂತ ಕೊನೆಯ ದಿನಾಂಕನ ಘೋಷಣೆ ಮಾಡಿಲ್ಲ. ನೀವು ಇವಾಗ್ಲೂ ಸಹ ಅಪ್ಲಿಕೇಶನ್ ಹಾಕ್ಬೋದು, ಎಲಿಜಿಬಲ್ ಇದ್ರೆ. ಅಪ್ಲಿಕೇಶನ್ ಹಾಕಿದ್ರೆ ಈ ತಿಂಗಳದು 2000 ಜೊತೆಗೆ ಇವಾಗ ಬರ್ಬೇಕಾಗಿರುವಂತ 2000 ಸೇರಿಸಿ 6000 ಒಟ್ಟಿಗೆ ನಿಮ್ಮ ಖಾತೆಗೆ ಬರುತ್ತೆ. If in case 11ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದ್ರೆ 11, 12, 13 ಮೂರು ಸೇರಿ ಒಟ್ಟು 6000 ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಸೊ ಇದು ನಾನು ಹೇಳಿರೋದಲ್ಲ, ಸಚಿವರೇ ಹೇಳಿರುವಂತ ಮಾತನ್ನ ನಿಮ್ಗೆ ವಿತ್ ಪ್ರೂಫ್ ಅಲ್ಲಿ ತೋರಿಸಿರುವಂತದ್ದು. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಅಂತೂ ಆಗ್ತಾ ಇಲ್ಲ.
ತಡ ಆಗೋದಂತೂ ಗ್ಯಾರಂಟಿ, ಆದ್ರೆ ಹಣ ಖಂಡಿತ ನಿಮ್ಮ ಅಕೌಂಟ್ಗೆ ಬಂದೇ ಬರುತ್ತೆ. ಇದೇ ಭರವಸೆನ ನೀವು ಉಳಿಸ್ಕೋಬೇಕು, ಸರ್ಕಾರದವರು ಉಳಿಸ್ಕೊಂತಾರೆ. ಸೊ ವೆಯ್ಟ್ ಮಾಡ್ಬೇಕಾಗತ್ತೆ, ಸ್ವಲ್ಪ ದಿನ ತಾಳ್ಮೆಯಿಂದ ಕಾಯಿರಿ. ಯಾಕಂದ್ರೆ ಒಟ್ಟಿಗೆ 4000 ಆದ್ರೂ ಬರ್ಬೋದು, ಇಲ್ಲ ಪೆಂಡಿಂಗ್ ಇರೋರಿಗೆ 6000 ಆದ್ರೂ ಹಣ ಬರ್ಬೋದು. ಬಟ್ ಈ ತಿಂಗಳಲ್ಲಿ ನಿಮ್ಮೆಲ್ಲರಿ ಖಾತೆಗೂ ಇದು ಕ್ಲಿಯರ್ ಕಟ್ ಆಗಿ ಜಮಾ ಆಗೋದಂತೂ ಗ್ಯಾರಂಟಿ. ಸೊ ಗೃಹಲಕ್ಷ್ಮಿ ಅಪ್ಡೇಟ್ಸ್ಗಳಿಗೆ, ಅನ್ನಭಾಗ್ಯ ಅಪ್ಡೇಟ್ಸ್ಗಳಿಗೆ, ಚಿನ್ನ ಹಾಗೂ ಬೆಳ್ಳಿಯ ದರ, ರೇಷನ್ ಕಾರ್ಡ್ ಅಪ್ಡೇಟ್ಸ್ಗಳಿಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ನಿಮ್ಮೊಟ್ಟಿಗೆ ನಾನು ಒಂದಷ್ಟು ವಿಚಾರಗಳನ್ನ ಹಂಚ್ಕೋತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋಸ್ಗಳಿಂದ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.